ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಒಂದು ವಿಡಿಯೋದಲ್ಲಿ ಬದನೆಕಾಯಿ ಪಲ್ಯ ಹೇಗೆ ಮಾಡೋದು ಅಂತ ನೋಡೋಣ. ಸ್ಟಾರ್ಟಿಂಗ್ ನಾನು 2 ಟೊಮೊಟೊ ಕಟ್ ಪೀಸ್ನ ತಗೊಂಡಿದ್ದೀನಿ. ಅದರಲ್ಲಿ ಹಾಕೋಣ. ಇವಾಗ ತೊಳೆದಿಟ್ಟಿರ್ತಕ್ಕಂಥ ಕೊತ್ತಂಬರಿನ ನಾವು ಅದರಲ್ಲಿ ಆ್ಯಡ್ ಮಾಡೋಣ. ನೋಡಿ ಫ್ರೆಂಡ್, ಅದಾದ ತಕ್ಷಣ ನಾವು ಶುಂಠಿನ ಚೆನ್ನಾಗಿ ಅದನ್ನು ತೊಳ್ಕೊಂಡು ಅದನ್ನು ಹೆಚ್ಚಿ ಅದನ್ನು ನಾವು 2 ಪೀಸ್ನ ನಾವು ಅದರಲ್ಲಿ ಹಾಕ್ತಾಯಿದ್ದೀವಿ. ಅದಾದ ತಕ್ಷಣ ನಾವು ಒಣ ಕೊಬ್ಬರಿಯನ್ನು ನಾವು ಅದರಲ್ಲಿ ನಾವು ಮನೇಲಿರ್ತಕ್ಕಂಥದ್ದು ಯೂಸ್ ಮಾಡ್ಕೋಬೋದು. ಇಲ್ಲಾಂದರೆ ಒಂದು ಪ್ಯಾಕೆಟ್ ಸಿಗುತ್ತೆ ಫ್ರೆಂಡು, ಅದರಲ್ಲಿ ನಾವು ಒಂದು 10 ರುಪೀಸು ಇಲ್ಲಾಂದರೆ 25, 50 ಆ ಥರ ಎಲ್ಲ ಸಿಗುತ್ತೆ. ಆ ಥರದಲ್ಲಿ ನಾವು ಯೂಸ್ ಮಾಡ್ಕೋಬೋದು. ಏನಾದರೂ ಬೇಗ ನಾವು ತುರಿಯೋಕ್ಕಾಗಲಿಲ್ಲ ಅಂತಂದರೆ, ನಾವು ಮನೇಲಿ ಇಲ್ಲ ಕಾಯಿ ಅಂತಂದಾಗ ನಾವು ಆ ಪ್ಯಾಕೆಟ್ನ ನಾವು ಯೂಸ್ ಮಾಡ್ಕೊಂಡ್ಬಿಟ್ಟು ಹಾಕ್ಬೋದು. ನೋಡಿ, ಅದೆಷ್ಟು ವೈಟ್ ಇದೆ ನೋಡಿ ಅಲ್ವಾ, ತುಂಬ ವೈಟ್ ಇದೆ ನೋಡಿ ಫ್ರೆಂಡ್. ಅದಾದ ತಕ್ಷಣ ನಮಗೆ ಮಸಾಲೆ ಐಟಮ್ಸಲ್ಲೆಲ್ಲ ಸಿಗುತ್ತೆ ಅಲ್ವಾ, ನಾವು ಪಲಾವ್ ಎಲೆ ಅದರಲ್ಲೆಲ್ಲ ಬರುತ್ತಲ್ವ, ಅದರಲ್ಲಿ ಇದನ್ನು ಬರುತ್ತೆ. ಅದನ್ನು ನಾವು ಆ್ಯಡ್ ಮಾಡ್ತಾಯಿದ್ದೀವಿ ಅದರಲ್ಲಿ. ಅದು ಸ್ವಲ್ಪ ಟೇಸ್ಟ್ ಆಗುತ್ತೆ, ಹಾಗಾಗಿ ನಾವು ಅದನ್ನು ಆ್ಯಡ್ ಮಾಡಿದ್ದೀವಿ. ಇದು ಇನ್ನೊಂದೇ ಮೆಟ್ರಿಯಲ್ ಅಂದರೆ ಬೆಳ್ಳುಳ್ಳಿ. ನೋಡಿ ಫ್ರೆಂಡ್, ನೀವು ಇದರಲ್ಲಿ ನೋಡ್ತಾ ಇರ್ಬೋದು ನ್ಯಾಚುರಲ್ ಸ್ಪೈಸೀಸ್ ಅಂತೇಳಿ ಇದೆ. ಇದನ್ನು ನಾವು ಮಿಕ್ಸಿಯಲ್ಲಿ ಆ್ಯಡ್ ಮಾಡಿದ್ವಲ್ವ ಸ್ಟಾರ್ಟಿಂಗು, ಅದನ್ನು ಇದರಲ್ಲಿರ್ತಕ್ಕಂಥ ಮೆಟ್ರಿಯಲ್ನ ನಾವು ಹುರಿದ್ಬಿಟ್ಟು ಕೂಡ ಹಾಕ್ಬೋದು, ಓಕೆನಾ? ನೋಡಿ ಫ್ರೆಂಡ್, ನಾವು ತರಿತರಿಯಾಗಿ ನಾವು ಮಿಕ್ಸಿಯನ್ನು ಮಾಡ್ಕೊಂಡಿದ್ದೀವಿ. ಎಲ್ಲ ಈ ಥರ ಮಿಕ್ಸಿಯಲ್ಲಿ ಗರಿಗರಿಯಾಗಿ ಇರಬೇಕು, ತುಂಬ ಸಣ್ಣ ಆಗಬಾರ್ದು, ಓಕೆನಾ? ನೋಡಿ ಫ್ರೆಂಡ್, ಒಂದು ಕುಕ್ಕರಲ್ಲಿ ನಾವು ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಹಾಕಿದ ತಕ್ಷಣ ಜೀರಿಗೆ ಹಾಕ್ತಾಯಿದ್ದೀವಿ. ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕಿರ್ರಿ. ಅದಾದ ತಕ್ಷಣ ಹಸಿ ಕರಿಬೇವು ತೊಳ್ಕೊಂಡಿರೋದು ಹಾಕಿದ್ದೀವಿ. ನೋಡಿ ಫ್ರೆಂಡ್, ನಾವು ಇವಾಗ ಪಲಾವ್ ಎಲೆನ ಅದರಲ್ಲಿ ಒಂದೇ ಹಾಕ್ತಾಯಿದ್ದೀವಿ, ಜಾಸ್ತಿ ಬೇಡ ಅಂತ. ನೋಡಿ ಫ್ರೆಂಡ್, ಇವಾಗ ನಾವು ಉದ್ದ ಹೆಚ್ಚಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನ ನಾವು ಅದರಲ್ಲಿ ಹಾಕ್ತಾಯಿದ್ದೀವಿ. ನಾವು ಉದ್ದ ಹೆಚ್ಕೋಬೇಕಾಗುತ್ತೆ, ಯಾಕಂದರೆ ತುಂಬ ಟೇಸ್ಟಿಯಾಗಿ ಆಗುತ್ತೆ. ಯಾವುದೇ ಒಂದು ಅಡುಗೆಗೆ ನಾವು ಉದ್ದನೇ ಹೆಚ್ಕೊಳ್ತೀನಿ. ಅದಾದ ತಕ್ಷಣ ಹಸಿಮೆಣ್ಸಿನ್ಕಾಯಿ ಸ್ಪೈಸಿಗೆ 2 ಹಾಕ್ತಾಯಿದ್ದೀನಿ ಫ್ರೆಂಡ್ಸ್ ನಾನು. ಇದನ್ನು ಇವಾಗ ಚೆನ್ನಾಗಿ ಬಾಡಿಸ್ಕೊಳ್ಳೋಣ, ಸ್ವಲ್ಪ ಲೈಟಾಗಿ ರೆಡ್ ಆಗೋಗ್ತಾರ. ಇವಾಗ ಮಿಕ್ಸಿಯಲ್ಲಿ ಹಾಕ್ಕೊಂಡಿದ್ದೀವಿ ನಾವು ತರ್ತರಿಯಾಗಿ ಈ ಥರ ಆಗಬೇಕು ಅದನ್ನು. ಅದಾದ್ರೆ ಇದರಲ್ಲೇ ನಾವು ಏನು ಮಿಕ್ಸ್ ಮಾಡ್ತೀವಿ ಅಂದರೆ ಸ್ವಲ್ಪ ಅರಿಶಿಣದ ಪುಡಿ, ಅದಾದ ತಕ್ಷಣ ಅಚ್ಚ ಖಾರದ ಪುಡಿ ನಾವು ಇದರಲ್ಲಿ ಸ್ವಲ್ಪ ಆ್ಯಡ್ ಮಾಡ್ತೀವಿ. ಯಾಕಂದರೆ ಹಸಿಮೆಣ್ಸಿನ್ಕಾಯಿ ಅದರಲ್ಲೂ ಇರುತ್ತಲ್ವ ಫ್ರೆಂಡ್, ಹಾಗಾಗಿ ನಾವು ಸ್ವಲ್ಪ ಖಾರ ಪುಡಿ ತೊಗೊಂಡು ಹಾಕಿದ್ದೀವಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾವು ಹಾಕ್ಕೊಂಡಿದ್ವಿ. ಈ ಮೆಟ್ರಿಯಲ್ನ ನಾವೀಗ ಮಿಕ್ಸ್ ಮಾಡಬೇಕು, ಓಕೆನಾ?
ಆಗಿದ್ದರೆ ಸ್ವಲ್ಪ ಗರಂ ಮಸಾಲನೂ ಹಾಕ್ಬೋದು ಫ್ರೆಂಡ್. ನೋಡಿ ಫ್ರೆಂಡ್, ಇದೆಲ್ಲ ಮಿಕ್ಸಿಯಲ್ಲಿ ನಾವು ಮಿಕ್ಸ್ ಮಾಡ್ಕೊಂಬಿಟ್ಟು ಏನು ಮಾಡಬೇಕು, ಇವಾಗ ಬದನೆಕಾಯಿದಲ್ಲಿ ನಾವು ಅದನ್ನು 4 ಕಡೆ ಕಟ್ ಮಾಡ್ಕೊಂಡ್ಬಿಟ್ಟು ಇದರಲ್ಲಿ ತುಂಬಿದ್ದೀವಿ. ನೋಡಿ, ಇವಾಗ ಇದನ್ನು ಚೆನ್ನಾಗಿ ಬೆಂದಿದೆ ಇದು. ನೋಡಿ, ಇದನ್ನೆಲ್ಲನೂ ನಾವು ಮಸಾಲೆ ತುಂಬಿ ಇಟ್ಕೊಂಡಿದ್ದೀವಿ ಈಗ, ಓಕೆನಾ. ಇದು ಎಲ್ಲ ಮಸಾಲೆ ತುಂಬಿದ್ದಿರ್ತಕ್ಕಂಥದ್ದು. ನಾವಿವಾಗ ಫ್ರೈ ಮಾಡಿದ್ವಲ್ಲ ಕುಕ್ಕರಲ್ಲಿ ಈರುಳ್ಳಿ ಅದೆಲ್ಲ, ಅದರಲ್ಲಿ ನಾವು ಆ್ಯಡ್ ಮಾಡಬೇಕಾಗುತ್ತೆ ಇದನ್ನು. ನೋಡಿ ಫ್ರೆಂಡ್, ಇವಾಗ ಅದರಲ್ಲಿ ನಾವು ಹಾಕೋಣ. ನೋಡಿ, ಎಲ್ಲನೂ ಒಂದೊಂದೇ ಹಾಕ್ಕೊತ ಹೋಗ್ಬಿಡೋದು ಇವಾಗ. ಈಗ ಅದರಲ್ಲಿ ಒಂದು 8, 9 ಇದಾವೆ ಫ್ರೆಂಡ್ಸ್. ಅದೆಲ್ಲ ಮಸಾಲೆ ತುಂಬಿರ್ತಕ್ಕಂಥದ್ದು ನಾವು ಕುಕ್ಕರಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು ಪಲ್ಯ. ಈ ಥರ ಮಾಡ್ಕೊಂಡು ತಿನ್ನಿ ನೀವು. ನೀವು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅಂತ ನಿಮಗೆ ಅನಿಸುತ್ತೆ. ನೋಡಿ ಫ್ರೆಂಡ್, ಜಾರಲ್ಲಿ ಇನ್ನೂ ಒಂದು ಸ್ವಲ್ಪ ಮಸಾಲೆ ಉಳಿದಿದೆ, ನಾವು ಅದನ್ನು ಅದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀವಿ. ಯಾಕಂತಂದರೆ ಅದರಲ್ಲಿ ತುಂಬೋಕ್ಕೆ ಸ್ವಲ್ಪನೇ ಆಗುತ್ತೆ, ಹಾಗಾಗಿ ಇನ್ನೂ ಒಂದಷ್ಟು ಉಳಿಯುತ್ತೆ.
ನೋಡಿ ಫ್ರೆಂಡ್, ಈಗ ಅದು ಮಸಾಲೆಯಲ್ಲಿ ನೀರಿರುತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ ನಾನೀಗ. ಅದಾದ ತಕ್ಷಣ ಕುಡಿಯೋ ನೀರು ಗ್ಲಾಸ್ಲಿ 2 ಗ್ಲಾಸ್ ಅಥವಾ 1.5 ಗ್ಲಾಸ್ನ ನಾವು ಇದರಲ್ಲಿ ಆ್ಯಡ್ ಮಾಡಬೇಕಾಗುತ್ತೆ ಮತ್ತೇನು.
ನೋಡಿ ಫ್ರೆಂಡ್, ಇವಾಗ ಮಸಾಲೆ ಹಾಕಿದ್ವಲ್ವ, ಅದನ್ನು ಅದರಲ್ಲಿ ನಾವು ಮಿಕ್ಸ್ ಮಾಡಿದ್ದೀವಿ. ಈಗ ಈ ಥರ ಮಿಕ್ಸ್ನ ಮಾಡ್ಕೊಂಡ್ಬಿಟ್ರೆ ಅದು ಪಲ್ಯ ಕುದಿಲಿಕ್ಕೆ ನಾವು ಕುಕ್ಕರ್ನ ಡಕ್ಕನ್ ಮುಚ್ಚಬೇಕಾಗುತ್ತೆ. ಇವಾಗ ಮುಚ್ಚೋಣ. ನೋಡಿ ಫ್ರೆಂಡ್, ಕುಕ್ಕರ್ನ ಮುಚ್ಚಿ ಆದಮೇಲೆ 5 ಸೀಟಿ ಇಲ್ಲ 4 ಸೀಟಿ ಹೊಡಿಬೇಕಿದು. ಈಗ ನಿಮ್ಮ ಮುಂದೆ ಬದನೆಕಾಯಿ ಪಲ್ಯ ರೆಡಿ.